ನೀನೆತ್ತ ದೀದದಿ ಬಲ್ಲೆ ತಾಗುಂಡು
ಹ್ಮ್ ಹ್ಮ್ ಅದೇ ಮುಟ್ಟ ಒಂಚೂರು ಉಂಚಿ
ಎಂತ ನತ್ತಿ ಬಲ್ಲೆ ತಾಗುಂಡು.
ನಿನ್ನ ಪೆಚ್ಚಿಡುಗಲಿ.
ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿ ನಿಮಗೆ ಕಾಣ್ತಿರ್ಬೋದು, ಅರ್ಧ ವಿಡಿಯೋ ಆಗುವಾಗ ಇಲ್ಲಿ ಒಬ್ಬರು ಬೊಬ್ಬೆ ಹಾಕಿದ್ರು. ವಿಡಿಯೋ ಕಟ್ ಮಾಡಿ ವಾಪಸ್ ಮಾಡ್ತಾ ಇದ್ದೀನಿ. ನೋಡಿ, ಇವರೊಂದು ಮರಕ್ಕೆ ಹೋಗ್ತಾ ಇದ್ದಾರೆ. ಇದು ನಿಮಗೆ ಇಲ್ಲಿ ಕಾಣ್ಬೋದು, ದೊಡ್ಡದೊಂದು ಮರ. ಇದು ನಮ್ಮ ಇದು ನಮ್ಮ ಕೋಳಿಯ ಶೆಡ್ಡಿಗೆ ಬೀಡು ಬೀಳುವ ಚಾನ್ಸಸ್ ಇದೆ. ಅದು ಯಾವತ್ತಾದರೂ ಬಿದ್ದರೆ ತುಂಬ ಪ್ರಾಬ್ಲಮ್ ಆಗ್ತದೆ ಅಲ್ವಾ? ಇಲ್ಲಿ ನಿಮಗೆ ಇಲ್ಲಿ ನಿಮಗೆ ಕಾಣ್ಬೋದು, ನಮ್ಮ ಶೆಡ್ ನೋಡಿ ಇಲ್ಲಿದೆ, ಹಾಗೆ ಈ ಮರ ಇಲ್ಲಿದೆ. ಅದಕ್ಕೋಸ್ಕರ ಅದನ್ನು ಕಟ್ ಮಾಡುವ ಅಂತ ಒಬ್ಬರು ಮೇಲೆ ಹೋಗ್ತಾ ಇದ್ದಾರೆ. ನೋಡಿ, ಇಷ್ಟು ದೊಡ್ಡ ಮರ. ಇಲ್ಲಿ ನಮ್ಮ ಶೆಡ್.
ಆರು ಗೊತ್ತ
ನೋಡಿ, ಇಲ್ಲಿ ಕತ್ತಿ ಕಳಿಸುತ್ತೆ ನೋಡಿ ಮೇಲ್ಗಡೆಗೆ.
ಅಡ
ಹಾ ಒಯ್ಬೆ.
ಅಡದ
ಹ್ಮ್
ನೋಡಿ, ಇಲ್ಲಿ ಹೀಗೆ ಕತ್ತಿ ಕಳಿಸ್ತಾ ಇದ್ದಾರೆ ನೋಡಿ ಅಂತೆ.
ಓ ಹೋ ಹೋ ದಾದ ನೀರು ದಾದ ಮಲ್ತಾರ ಮಾರ ಅವು ಕಟ್ಟರ ಗೊತ್ತಿಜ ಕತ್ತಿ ಬರ ನಿಕ್ಲೆಗೆ ಉಲ್ಟಾ ಪಿಂಕನ ಕೂಡ ಅವರ ಕಟ್ಟೋಡು ಮತ್ತೆ.
ಹಾ ಪೋಡ್. ಕತ್ತಿನ ಉಲ್ಟಾ ಮಾರೆ.
ನೋಡಿ, ಇದೊಂದು ಬಲ್ಲಿ ಸುತ್ತ ಹಬ್ಬಿಕೊಂಡು ಅವರಿಗೆ ಮರಕ್ಕೆ ಮೇಲೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಿ ತೆಗಿತಾ ಇದ್ದಾರೆ. ಇದು ಎಂತ ನಮ್ಮ ತುಳುವಲ್ಲಿ ಇದಕ್ಕೆ ಅರಿಕೆ ಬೂರ್ ಅಂತಾರೆ. ಯಾರಾದರೂ ಕನ್ನಡದಲ್ಲಿ ಗೊತ್ತಿದ್ರೆ ನನಗೆ ಕಮೆಂಟ್ ಹಾಕಿ ಆಯ್ತಾ. ನೋಡಿ, ಇದು ಎಂತ ತಲೆ ಅಂತ ಹೇಳ್ತಾರೆ ಇದಕ್ಕೆ.
ತಲೆ ಕಡ್ಕೊಂಡು ಇದೆಂತದು ಮತ್ತೆ?
ತಲೆ ಅಂದರೆ ನೋಡಿ, ಅದರ ಮೇಲೆ ಹೋಗುದು, ಕೆಳಗೆ ಬಿದ್ದು ಅದನ್ನು ಇವರು ಕಳಿಸ್ತಾ ಇದ್ದಾರೆ.
ಹಾ, ತಲೆ ಕಡ್ಕೊಂಡು
ಅರಿಕೆ ಬೂರು ಅಂದರೆ ಬಳ್ಳಿ, ತುಳುವಲ್ಲಿ ಅದನ್ನು ನಾವು ಬೂರ್ ಅಂತ ಹೇಳ್ತೀವಲ್ಲ.
ಮಲ್ಲ ಕತ್ತಿ.
ಅವು ಬೊಕ್ಕಂತ ಬೊಕ್ಕ ಬೊಕ್ಕ ಕಟ್ಕೊಂಡು.
ಹಾ ತಾರೆ ಪೂರ ಖುಷಿ.
ನೋಡಿ, ಎಲ್ಲ ಅದರ ರೆಂಬೆ ಕೊಂಬೆಗಳೆಲ್ಲ ಹುರುಳಿ ಹೋಗ್ತಾ ಇವೆ. ವಿಡಿಯೋ ಮಾಡಲಿಕ್ಕೆ ಸಹ ಹೆದರಿಕೆ ಆಗ್ತದೆ ನನಗೆ, ಅಷ್ಟು ಮೇಲ್ಗಡೆ ಇದ್ದಾರೆ ಅವರು. ನೋಡಿ, ಇಷ್ಟೆಲ್ಲ ಕಟ್ಟಿಂಗ್ ಆಯಿತು.
ಬಲ್ ಬಲ್ ಕೋತರನೆ ಗೊತ್ತಿದೆ.
ಐಟುಂಡು ಬೊಕ.
ಇಜ್ಜಿ ಓಲ ಇಜ್ಜ ಅವು ಎಗಡೆ ದೆಪ್ಪುನೆ ಅಂದಲ್ಲ ಬುದ್ಧಿ.
ಪಂಡ ಇಂಚಿಗೆ ಮಿತ್ತಿರೊಂಜಿ ಬಲ್ಲ ಇಂಚಿರ್ ದೀಪಡ ಅವು ಆ ಲೆಕ್ಕಲತ್ತು.
ಲಕ್ಯಲ್ಲ ಅವು ಒಂದು ಗೆಲ್ಲ ಮಲ್ಲ ಅವು ನಮಕ ಬಂಗದ ಮಲ್ಲ.
ನೋಡಿ ಈಗ ಆಗ ಹೇಗಿತ್ತು ಮರ, ಈಗ ಹೇಗೆ ಆಗಿದೆ, ಎಲ್ಲ ಬೋಳು ಬೋಳಾಯಿತು.
ಇತ್ತಂತೂ ಗೆಪ್ಪುಜೆ.
ಉರುಳಿಸ್ಲಿಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದಾರೆ ನೋಡಿ, ಒಬ್ರು ಇಲ್ಲಿದ್ದಾರೆ ಈಗ
ಬೇಡ.
ನೋಡಿ.
ನೋಡಿ ತೀರೇನೆ ಈಗ ಮಾಡುವ.
ಗಡಿ ಪಾಡ್ರೆ ಸಾಕು.
ಈಗ ಇದು ನಮ್ಮ ಶೆಡ್ಡಿಗೆ ಬೀಳಬಾರ್ದು ಅಂತ ತುಂಬ ಜಾಗರೂಕತೆಯಿಂದ ಮಾಡ್ತಾ ಇದ್ದಾರೆ. ನನಗಂತೂ ತುಂಬ ಹೆದರಿಕೆ ಆಗ್ತಾ ಉಂಟು. ಈಗ ಇಲ್ಲಿ ನೋಡ್ಬೋದು, ಇಬ್ಬರು ಇಟ್ಕೊಂಡಿದ್ದಾರೆ ಹೀಗೆ ನೋಡಿ, ಹೀಗೆ ಹಗ್ಗ ಹಾಕಿದ್ದಾರೆ. ಇಲ್ಲಿ ಒಬ್ಬರಲ್ಲಿ ಕಟ್ಟಿಂಗ್ ಮಾಡ್ತಾರೆ. ಈಗ ಕೆಲವೇ ಕ್ಷಣಗಳಲ್ಲಿ ಮರ ಮರ ಬೀಳ್ತದೆ. ಸಹ ನೋಡ್ಕೊಂಡು ಬಂದ್ರಲ್ವಾ, ನಾನು ಸಹ ಎಲ್ಲ ನೋಡಿದೆ. ಅಂದರೆ ಮರ ಎಲ್ಲ ಹೇಗೆ ಕಟ್ ಮಾಡ್ತಾರೆ, ಅದಕ್ಕೆ ಏನೆಲ್ಲ ಅಂದರೆ ಉಪಕರಣಗಳು ಅಂತ ಹೇಳ್ತಾರಲ್ಲ, ನಾವು ಐಟಮ್ಸ್ ಎಲ್ಲ ಬೇಕು, ಅದೆಲ್ಲ ನೋಡಿ ಈಗ ಬಂದಿದ್ದು ನಾನು ಸಹ. ಓಕೆ, ನಮಗೆ ಒಂದು ತುಂಬ ಒಳ್ಳೆ ರೀತಿಯಲ್ಲಿ ಕಟ್ ಮಾಡಿ ಕೊಟ್ಟರು. ನಮಗೆ ತುಂಬಾ ಹೆದರಿಕೆ ಆಗ್ತಾ ಇತ್ತು, ಕೋಳಿಯ ಗೂಡಿಗೆ ಏನಾಗ್ತದೆ ಅಂತ. ಹಾಗೇನಾಗಲಿಲ್ಲ, ದೇವರ ದಯದಿಂದ ಎಲ್ಲ ಒಳ್ಳೆ ರೀತಿಯಲ್ಲಿ ಆಯಿತು. ಇನ್ನೂ ಸ್ವಲ್ಪ ಕೆಲಸ ಬಾಕಿ ಇದೆ. ನಾನು ಅದಕ್ಕೆ ವಿಡಿಯೋ ಇನ್ನು ಎಂಡ್ ಮಾಡುವ ಅಂತ ಬಂದೆ. ನಿಮಗೆ ಯಾರಿಗಾದರೂ ಈ ಥರದ ನಮ್ಮ ಅಕ್ಕಪಕ್ಕದ ಊರಾದರೆ, ಹತ್ತಿರದವರಾದರೆ ಈ ಥರದ್ದೆಲ್ಲ ಏನಾದರೂ ಸಮಸ್ಯೆ ಇದ್ದರೆ ಅವರನ್ನು ನೀವು ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಿಮಗೂ ಮಾಡಿ ಕೊಡ್ಬೋದು ಅವರು. ನಮಗಂತೂ ಒಳ್ಳೆ ರೀತಿಯಲ್ಲಿ ಆಯ್ತೆಲ್ಲ, ನೀವು ನೋಡಿದ್ರಲ್ವ, ಯಾವುದೇ ರೀತಿಯ ಹಾನಿ ಆಗಲಿಲ್ಲ ನಮಗೆ. ಆ ಥರ ಏನಾದರೂ ಬೇಕಿದ್ದರೆ ನಾನು ನಿಮಗೆ ನನ್ನ ಲೈವಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ ಅವರದ್ದು. ಇವತ್ತಿನ ವಿಡಿಯೋ ಇಷ್ಟೇ. ಹಾಗಿದ್ರಿಂದ ಒಬ್ರಿಗೊಂದು ಐಡಿಯಾ ಸಹ ಬರುತ್ತೆ ಅಲ್ವಾ, ಓ ಹೀಗೆ ಕಟ್ ಮಾಡ್ಬೋದು ಅಂತೆಲ್ಲ. ಅದಕ್ಕೋಸ್ಕರ ನಾನು ಇದು ವಿಡಿಯೋ ಮಾಡಿರುವಂಥದ್ದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you so much.